ನೀನು ಅರಿತುಕೊಂಡಿಲ್ಲ. ಅರಿತುಕೊಂಡಿದ್ದರೆ ನಾನು ಬರುವ ಮುನ್ನವೇ ಬಾಗಿಲಲ್ಲಿ ನಿಂತು ನನ್ನನ್ನು ಸ್ವಾಗತ ಮಾಡಿಕೊಳ್ಳುತ್ತಿದ್ದಿ. ಈ ವಿಷಯ ತಿಳಿಯಲಾರದ್ದು ಇನ್ನೂ ನಿನ್ನ ದುರ್ದೈವ. ನೀನು ಧನರಾಜ್ ಹತ್ರ ದುಡಿಯುವ ರುದ್ರನ ಮಗಳು ತಾನೆ?
ಹೌದು. ಇದೆಲ್ಲ ನಿನಗೆ ಯಾಕ್ ಬೇಕು? ನೀನ್ ಯಾಕೆ ಇಲ್ಲಿಗೆ ಬಂದೆ ಅದನ್ನ ಹೇಳು.
ಬರಬೇಕೆಂದು ಬಯಸಿ ಬಂದವನು ನಾನಲ್ಲ, ಬರುವ ಅವಶ್ಯಕತೆ ತಂದುಕೊಂಡವನು ನಿನ್ನ ತಂದೆ.
ಅಂದ್ರೆ ಏನರ್ಥ?
ನಾನು ಈ ಊರಿನ ಧನರಾಜನ ಏಕೈಕ ಪುತ್ರನಾದ ಮಹಂತೇಶ್ ನಾನೇ.
ನೀನು ಧನರಾಜ್ ತಾನೇ ಮಗನ?
ಹೌದು. ಯಾಕೆ, ಮೈಯಲ್ಲಿ ಹರಿಯುವ ರಕ್ತ ಹೆಪ್ಪುಗಟ್ಟಿತೆ ಅಥವಾ ನಿಂತ ನೆಲವೇ ನಂಬದಂತಾಯಿತೆ? ಇಲ್ಲ, ಮಾತನಾಡುವ ನಾಲಿಗೆ ನಾಚಿಕೆಗೊಂಡಿತೆ? ಹೇಳು ಅಂಬಿಕಾ, ನಾನು ನಿನ್ನ ಪ್ರೀತಿ ಬಯಸಿದ್ದು ತಪ್ಪಾಯಿತೆ?
ತಪ್ಪಾಗಿಲ್ಲ. ನಿನ್ನನ್ನು ಕಂಡು ನನಗೆ ತುಂಬಾ ದುಃಖವಾಗ್ತಾ ಇದೆ.
ಯಾಕೆ?
10 ಜನರಿಗೆ ಬುದ್ಧಿ ಹೇಳುವ ಶಿವಶರಣರ ಮಠದಲ್ಲಿ ಪಾಠ ಹೇಳುವ ಗಿಳಿ ಹುಟ್ಟಲಿಲ್ಲ. ಎಲ್ಲಿ ಬುದ್ಧಿ ಎನ್ನುವ ನಾಯಿ ಹುಟ್ಟಿತಲ್ಲ.
ನಾಲಿಗೆ ಸ್ವಲ್ಪ ಹತೋಟಿಯಲ್ಲಿರಲಿ. ಮನ ಬಂದಂತೆ ನುಡಿತೆಯಾದರೆ ನಿಂತ ನೆಲದಲ್ಲಿ ನಿನ್ನ ದೇಹ ಮಣ್ಣು ಪಾಲು ಮಾಡಬೇಕಾಗುತ್ತದೆ. ನಾನ್ಯಾರೆಂಬುದನ್ನು ನೀನು ಅರಿತುಕೊಂಡು ಮಾತನಾಡು. ನಿನ್ನಂತ 10 ಜನರಿಗೆ ಅನ್ನ ಹಾಕುವ ಪುಣ್ಯವಂತರ ಮನೆತನ. ನಾನು ಮನಸ್ಸು ಮಾಡಿದರೆ ನಿನ್ನಂತ 10 ಹೆಣ್ಣು ತಂದು ಸಾಲಾಗಿ ನಿಲ್ಲಿಸುವ ಶಕ್ತಿ ನನ್ನಲ್ಲಿದೆ. ಆದರೆ ನಿನ್ನನ್ನು ಕಟ್ಟಿಕೊಳ್ಳಬೇಕೆಂಬ ಕೆಟ್ಟ ಗುಣ ನನ್ನಲ್ಲಿ ಹಠ ಮಾಡಿ.
ಯಾಕೆ, ನಾನು ಅಷ್ಟೊಂದು ರೂಪವತಿ ಏನು?
ಅಂಬಿಕಾ, ನಿನ್ನ ರೂಪ ಲಾವಣ್ಯ ನನ್ನನ್ನು ಮೂರ್ಖನನ್ನಾಗಿ ಮಾಡಿಬಿಟ್ಟಿದೆ. ನಿನ್ನ ಯೌವನದ ಒಳೆಯಲ್ಲಿ ಅಂಬಿಗನಾಗಿ ಈಜಾಡಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿ ನಿಂತಿದೆ. ನಿನ್ನ ಪ್ರೀತಿಯ ಅರಮನೆಯಲ್ಲಿ ಮಹಾರಾಜನಾಗಿ ಮೆರೆಯಬೇಕೆಂಬ ಹುಚ್ಚುತನ ಕಿಚ್ಚಾಗಿ ಕಾಡು ಹತ್ತಿದೆ. ನಾನೆಷ್ಟೇ ನನ್ನ ಮನಕ್ಕೆ ಎಚ್ಚರ ಹೇಳಿದರೂ ನಿತ್ಯ ಹೆಚ್ಚಾಗುತ್ತದೆ ನನಗೆ ನಿನ್ನ ಅಂದ ಚೆಂದ ಯೌವನದ. ನೋಡು ಅಂಬಿಕಾ, ಇಲ್ಲಿವರೆಗೆ ನೀನು ನನ್ನ ಕಣ್ಣಲ್ಲಿ ಆಕಾಶದಲ್ಲಿ ಹಾರಾಡುವ ಹಕ್ಕಿ ಎಂದು ನಾನು ಭಾವಿಸಿಕೊಂಡಿದ್ದೆ. ಆದರೆ ತಕ್ಕಲಾರದ ಹಕ್ಕಿಯ ಗೂಡು ನನ್ನ ಮನೆಯ ಪಕ್ಕದಲ್ಲಿದೆ ಅಂತ ನಾನು ತಿಳಿದುಕೊಂಡಿರಲಿಲ್ಲ. ಈಗ ನೀನು ನನ್ನ ಅರಮನೆಯ ಅಂಗಳದಲ್ಲಿ ನಿಂತ ಹರಗಿಣಿ ನೀನು. ನಿನ್ನನ್ನು ಮುಟ್ಟುವ ತನಕ ನನ್ನ ಮನಸ್ಸಿಗೆ ಶಾಂತಿ.
ಬಾಯಿ ಮುಚ್ಚೋ ಮೂರ್ಖ! ಮರ ಬಯಸಿದ ದೇಹವನ್ನು ಕುಕ್ಕಲು ಇದೇನು ದೇವದಾಸಿಯ ಹಕ್ಕಿ ಅಲ್ಲ. ದೇವರಿಗಾಗಿ ಮೀಸಲಾಗಿಟ್ಟ ಪವಿತ್ರ ಹಕ್ಕಿ ನಾನು. ನನ್ನನ್ನು ಕುಕ್ಕಲು ಬಂದಿದ್ದೆ ಆದರೆ ನಿನ್ನ ರೆಕ್ಕೆಯನ್ನೇ ಕತ್ತರಿಸಬೇಕಾಗುತ್ತದೆ. ಹೆಣ್ಣು ಒಲಿದು ಬರಬೇಕಾದ್ರೆ ಅದಕ್ಕೂ ಒಂದು ಪುಣ್ಯ ಅಂತ ಮಾಡಿರ್ಬೇಕು. ನೋಡು ಮಾಂತೇಶ್, ಒಂದು ಮಾತು ಹೇಳ್ತೀನಿ ಕೇಳು. ಪ್ರೀತಿ ಇಲ್ಲದ ಹೆಣ್ಣನ್ನು ಅತ್ಯಾಚಾರಗೊಳಿಸಿದ್ದೆ ಆದರೆ ಉಪ್ಪಿಲ್ಲದ ಅಡುಗೆಯನ್ನು ತಿಂದಂತೆ ಸರಿ. ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾದರೆ ಗಟಾರದ ನೀರಿಗೆ ಗಂಧದ ಎಣ್ಣೆಯನ್ನು ಚೆಲ್ಲಿದಂತೆ ಸರಿ. ಇವೆಲ್ಲ ಮಾತುಗಳನ್ನು ಅರಿತುಕೊಂಡು ನೀನು ಬಾಳಿದರೆ ಮಾನವಂತರ ಮಗನಾಗಿ ಬಾಳುವೆ. ಇಲ್ಲದಿದ್ದರೆ ನನ್ನ ಕೈಯಲ್ಲಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಕಾಗುತ್ತೆ.
ಬಾಯಿಗೆ ಬಂದಂತೆ ಬೊಗಳುತ್ತವಾದರೆ ನನ್ನ ಕೋಪದ ಪಿತ್ತ ನೆತ್ತಿಗೇರುತ್ತದೆ. ನೀನೆಷ್ಟೇ ನನ್ನ ಮನಕ್ಕೆ ಎಚ್ಚರ ಹೇಳಿದರೂ ನನ್ನ ಹೃದಯದಲ್ಲಿ ಭದ್ರವಾಗಿ ನಿಲ್ಲಲಾರ. ಈ ಮಾಂತೇಶನಿಗೆ ಗೊತ್ತಿರುವುದು ಒಂದೇ, ಒಲಿದು ಬರಲಾರದ ಹೆಣ್ಣನ್ನು ಬೆನ್ನು ಹತ್ತುವುದಿದ್ದರೆ ಓಡುವ ಜಿಂಕೆಯನ್ನು ಭೇಟಿಯಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ಪ್ರೀತಿ ಇಲ್ಲದ ಹೆಣ್ಣನ್ನು ಮದುವೆಯಾಗುವುದಾದರೆ ಅಮೃತವನ್ನು ಉಂಡಂತೆ ಸರಿ ನನ್ನ ಪಾಲಿಗೆ. ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾಗುವುದಾದರೆ ಹಠ ಮಾಡುವ ಕುದುರೆಯನ್ನು ತಂದು ರಥಕ್ಕೆ ಕಟ್ಟಿ ಚಾಟಿಯಿಂದ ಸವಾರಿ ಮಾಡುವಷ್ಟು ಸಂತೋಷ ನನ್ನ ಪಾಲಿಗೆ. ಅಂಬಿಕಾ, ಮಾತು ಮುಂದುವರೆದರೆ ವೈರತ್ವ ಬೆಳೆಯುತ್ತದೆ. ವೈರತ್ವ ಬೆಳೆದಂತೆ ವಿರಸ ಹುಟ್ಟುತ್ತದೆ. ವಿರಸ ಹುಟ್ಟಿದಂತೆ ಸರ್ವನಾಶಕ್ಕೆ ಮೂಲವಾಗುತ್ತದೆ. ಸರ್ವನಾಶವಾದರೆ ಯಾರಿಗೂ ಉಪಯೋಗವಾಗಲಾರದು. ಅಂಬಿಕಾ, ಈಗ ನಾವಿಬ್ಬರು ಸರಸವಾಡುವ ಸಂದರ್ಭವಿದು. ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಹೌದಾ?
ಹೌದು.
ಮಿಸ್ಟರ್ ಮಾಂತೇಶ್, ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀರಾ?
ಕೇಳು, ಅದಕ್ಕೇನಂತೆ?
ಮಾನವನು ಹೊಟ್ಟೆ ಹಸಿದಾಗ ಹೊಟ್ಟೆಗೆ ಏನ್ ತಿಂತಾನೆ?
ಇದೆಂತಹ ಪ್ರಶ್ನೆ? ಹಸಿದ ಹೊಟ್ಟೆಗೆ ಅನ್ನವನ್ನು ತಿನ್ನುತ್ತಾನೆ.
ಆ ಅನ್ನವನ್ನು ತಿನ್ನುವ ಬದಲು ಸಗಣಿಯನ್ನು ಯಾಕೆ ತಿನ್ನಬಾರದು?
ಹಸಿದವನು ಅನ್ನವನ್ನು ತಿನ್ನುವುದನ್ನು ಬಿಟ್ಟು ಸಗಣಿ ಎಂದೂ ತಿನ್ನಲಾರನು.
ಈಗ ನೀನು ತಿನ್ನಲು ಬಂದದ್ದು ಅದೇ ಸಗಣಿಯನ್ನೇ. ಹಸಿದ ಹೊಟ್ಟೆಗೆ ಅನ್ನ ಬೇಕು, ಗಂಡಿಗೊಂದು ಹೆಣ್ಣು ಬೇಕು ಎಂಬ ಹೆಂಡತಿ ಹೆಣ್ಣನ್ನು ಸೃಷ್ಟಿಸಿದ್ದಾನೆ ಬ್ರಹ್ಮ. ಅದನ್ನು ತಿಳಿಯದೆ ಪರ ಹೆಣ್ಣಿನ ಮೇಲೆ ಕಣ್ಣು ಹಾಕಿದರೆ ಸಗಣಿಯನ್ನು ತಿಂದಂತೆ ಸರಿ.
ಸಾಕು, ನಿಲ್ಲಿಸು ನಿನ್ನ ವೇದಾಂತ. ನಿನ್ನ ತತ್ವಗಳನ್ನು ಕೇಳಲು ನಾನೀಗ.
ಇಲ್ಲಿಗೆ ಬಂದಿಲ್ಲ. ಈಗ ನಾನು ಒಂದು ನಿರ್ಧಾರ ಮಾಡಿದ್ದೇನೆ, ಎರಡರಲ್ಲಿ ಒಂದಾಗಬೇಕು.
ಏನಾಗ್ಬೇಕು?
ನಿನ್ನ ಯೌವನದ ಹಂಗಳದಲ್ಲಿರುವ ನಿನ್ನ ಅಂದ ಚಂದವನ್ನ ಬೇಕು ಒಂದು, ಇಲ್ಲ ನಿನ್ನನ್ನು ನನ್ನ ಕೈಯಿಂದ ನಿನ್ನ ಪ್ರಾಣ ಕಳೆದುಕೊಳ್ಳಬೇಕು ಒಂದು. ಅಂಬಿಕಾ, ಇವತ್ತು ಯಾರ ದೈವದಲ್ಲಿ ದುರಂತ ಆವರಿಸಿದೆ ಕಾದು ನೋಡಬೇಕಾಗಿದೆ. ಹೆಚ್ಚು ಸಮಯ ನಿನಗಿಲ್ಲ, ಸ್ವಲ್ಪ ವಿಚಾರ.
ಅಂತೂ ಇವನು ಒಂದು ನಿರ್ಧಾರಕ್ಕೆ ಬಂದಿದ್ದಾನೆ ಅನ್ಸುತ್ತೆ. ಇಂಥ ಸಮಯದಲ್ಲಿ ನಾನು ಇವನ ಶತ್ರು ಆಗುವುದಕ್ಕಿಂತ ಜಾಣತನದಿಂದ ಪಾರಾಗುವುದೇ ಒಳ್ಳೆಯದು. ಹಾ ಮಾಂತೇಶ್, ನಿಮ್ಮಷ್ಟು ಪ್ರೀತಿಸುವವರು ನಾನು ಈ ಜಗತ್ತಿನಲ್ಲಿ ನೋಡೇ ಇರಲಿಲ್ಲ. ನೀವು ನನ್ನನ್ನು ಇಷ್ಟೊಂದು ಪ್ರೀತಿಸ್ತೀರಾ ಅಂತ ನನಗೆ ಗೊತ್ತೇ ಆಗಲಿಲ್ಲ ನೋಡಿ. ಪ್ರೀತಿಗಾಗಿ ಪ್ರಾಣ ತೆಗೆಯಲು ಸಿದ್ಧರಿದ್ದೇನೆ, ಪ್ರಾಣ ಕಳೆದುಕೊಳ್ಳಲು ಸಿದ್ಧರಿದ್ದೇನೆ. ನಾಳಿನ ಮದುವೆ ನಿಂತು ಹೋದ್ರೂ ಚಿಂತೆ ಇಲ್ಲ. ಇಂದಿನಿಂದ ನಮ್ಮ ಅಮರ ಪ್ರೇಮ ಪ್ರಾರಂಭವಾಗಲಿ.
ಈ ಮಾತು ಸತ್ಯವೇ ಅಂಬಿಕಾ? ಇದರಲ್ಲಿ ಮೋಸವಿಲ್ಲ ತಾನೆ?
ಏನು ಮೋಸನ? ಮೋಸ ಮಾಡಿದ್ರೆ ನಿಮ್ಮಷ್ಟು ಪ್ರೀತಿಸುವವರು ಸಿಗ್ಬೇಕಲ್ವ ನಮ್ಗೆ?
ಹಾಗಾದರೆ ಈಗ ಪ್ರಾರಂಭವಾಗಲಿ ನಮ್ಮ ಪ್ರೇಮದ.